BJPಯ hindutva ಅಜೆಂಡಾಗಳ ಸುಳಿಯಲ್ಲಿ ಪ್ರತಿಪಕ್ಷಗಳು ಒದ್ದಾಡ್ತಾ ಇದ್ದಾವೆ. ನಿನ್ನೆ ತಾನೇ BJP ಬಿಟ್ಟಂತ ಭಗವದ್ಗೀತೆ ಪಠ್ಯದ ರಾಜಕೀಯ ಬ್ರಹ್ಮಾಸ್ತ್ರಕ್ಕೆ ವಿಪಕ್ಷಗಳು ವಿಲವಿಲ ಅಂತಿವೆ. ಭಗವದ್ಗೀತೆ ಓಕೆ, ಕುರಾನ್ ಬೈಬಲ್ ಪಠ್ಯ ಇಲ್ಲ ಯಾಕೆ ಅನ್ನುವಂಥ ಪ್ರಶ್ನೆಗಳನ್ನ ಪ್ರತಿಪಕ್ಷಗಳು ಆಗ್ತಾ ಇದ್ದಾವೆ.
6ನೇ ತರಗತಿಯಿಂದ 12ನೇ ತರಗತಿ ಪಠ್ಯಪುಸ್ತಕದಲ್ಲಿ ಮುಂದಿನ ವರ್ಷದಿಂದ ಭಗವದ್ಗೀತೆಯನ್ನ ಸೇರಿಸ್ತೀವಿ ಅಂತ ನಿನ್ನೆ ಗುಜರಾತ್ ಸರ್ಕಾರ ಘೋಷಣೆ ಮಾಡ್ತು. hindutva ಅಜೆಂಡಾ ಆಗಿರೋದ್ರಿಂದ ಕರ್ನಾಟಕದಲ್ಲೂ ಪಠ್ಯದಲ್ಲಿ ಭಗವದ್ಗೀತೆ ಸೇರಿಸ್ತೀವಿ ಅಂತ BJPಯವರು ಹೇಳಿದ್ರು. BJPಯ ಈ hindutva ಅಜೆಂಡಾ ಇವತ್ತು ರಾಜಕೀಯ ವಾಕ್ಸಮರಕ್ಕೆ ಕಾರಣ ಆಗಿದೆ.
ನಿನ್ನೆ ತಾನೇ ಗುಜರಾತಲ್ಲಾಗಿದೆ, ನಮ್ಮ ಮಂತ್ರಿಗಳು ಚರ್ಚೆ ಮಾಡ್ತೀವಿ ಅಂತ ಹೇಳಿದರೆ ಬರಲಿ ಅವರು. ಎಜುಕೇಷನ್ ಡಿಪಾರ್ಟ್ಮೆಂಟ್ ಎಲ್ಲ ವಿವರಗಳನ್ನ ಏನು ತರ್ತಾರೆ ನೋಡಿಕೊಂಡು ಒಟ್ಟು ಮಕ್ಕಳ ಒಂದು ಎಜುಕೇಷನ್ನು ಅವರಿಗೆ ನೈತಿಕತೆ ಕೊಡಬೇಕನ್ನೋದ್ರಲ್ಲಿ ನಮ್ಮೆಲ್ಲ ಮೊದಲಿಂದನೂ ಕೂಡ ಎಲ್ಲ ಹಿರಿಯರು ಹೇಳಿದ್ದಾರೆ, ನಮ್ಮದು ಕೂಡ ಅದೇ ಧ್ಯೇಯ ಇದೆ. ವಿವರಗಳನ್ನು ಅವ್ರ ಜೊತೆ ಚರ್ಚೆ ಆದಮೇಲೆ ಹೇಳ್ತೇನೆ.
ಭಗವದ್ಗೀತೆ ಇರ್ಬೋದು, ಕುರಾನ್ ಇರ್ಬೋದು, ಬೈಬಲ್ ಇರ್ಬೋದು, ನೀವು ನೈತಿಕ ವಿದ್ಯೆ ಕಲಿಸ್ಬೇಕು ಮಕ್ಕಳಿಗೆ ಏನಾದರೆ ಕಲಿಸಿ, ಬಟ್ ಡಿಸ್ಕ್ರಿಮಿನೇಟ್ ಮಾಡಬೇಡಿ. ಚುನಾವಣೆಯಲ್ಲಿ there are so many other issues. ಅವ್ರು ಏನು ಅವ್ರ ಸಾಧನೆ ಏನು ಮಾಡಿದ್ರೆ ಅದನ್ನು ಇಶ್ಯೂ ಮಾಡಬೇಕು, ಎಮೋಷನಲ್ ಇಶ್ಯೂಸ್ಗಳೆಲ್ಲ ಮಾಡೋದು.
ಇದರಲ್ಲಿ ಯಾವುದೇ ರೀತಿಯ ಜಾತಿವಾದ, ಸೆಕ್ಯುಲರಿಸಮ್ ಸುಡೋ ಸೆಕ್ಯುಲರಿಸಮ್ ವಾದವನ್ನು ತರಲಾರದೆ ಎಲ್ಲರೂ ಇದನ್ನು ಸ್ವಾಗತಿಸಬೇಕು. ಎಲ್ಲರಿಗೂ ಒಂದು ನೈತಿಕತೆ ಪಾಠ ಇದರಿಂದ ಸಿಗ್ತದೆ.
ದೇಶದಲ್ಲಿ ಹಲವಾರು ಸಮಸ್ಯೆ ಎದುರಿಸ್ತಾ ಇದ್ದೇವೆ. ಸರ್ಕಾರಕ್ಕೆ ಟನ್ಗಟ್ಟಲೆ ಸಮಸ್ಯೆಗಳು ಸರ್ಕಾರದ ಮುಂದೆ ಇದೆ, ಟನ್ಗಟ್ಟಲೆ. ಅವನ್ನ ಸರಿಪಡಿಸದೆ ಭಗವದ್ಗೀತೆ ಪಾಠ ಮಾಡ್ತೀವಿ, ಅದು ಮಾಡ್ತೀವಿ, ಇದರಿಂದ ಹೊಟ್ಟೆ ತುಂಬ್ತದ.
ಭಗವದ್ಗೀತೆ ವಾಕ್ಸಮರ ಇಷ್ಟಕ್ಕೆ ಮುಗಿಲಿಲ್ಲ. BJP ನಾಯಕರು ಬೇರೆ ಪುಸ್ತಕಗಳಲ್ಲಿ ಭಯೋತ್ಪಾದಕತೆ, ಹಿಂಸೆ ಇದೆ ಅಂತ ಹೇಳಿದ್ರೆ ಶಿಕ್ಷಣದಲ್ಲಿ ಧರ್ಮ ತರ್ತಿರೋದು ಕೊರೋನಾಗಿಂತ ಮಾರಕ ಅಂತಾರೆ Congress ನವರು.
ಭಗವದ್ಗೀತೆ ಯಾವತ್ತೂ ಪ್ರಚೋದಿಸಿಲ್ಲ, ಅದು ಪ್ರೇರಣೆ ಕೊಡುತ್ತೆ. ಭಗವದ್ಗೀತೆಯನ್ನು ಓದ್ದವರು ಭಯೋತ್ಪಾದಕರಾಗಿಲ್ಲ. ಭಗವದ್ಗೀತೆಯನ್ನು ಓದ್ದವರು ಜೀವನದ ಸಾರ್ಥಕತೆಯನ್ನು ಮೆರೆದಿದ್ದಾರೆ. ಯಾರಿಗೆ ಜೀವನದ ಸಾರ್ಥಕತೆ ಬೇಕೋ ಅವರು ಭಗವದ್ಗೀತೆಯಿಂದಲೂ ಪ್ರೇರಣೆ ಪಡಿತಾರೆ. ಇವತ್ತಿನವರೆಗೂ ಜಗತ್ತಿನ ಇತಿಹಾಸದಲ್ಲಿ ಭಗವದ್ಗೀತೆಯನ್ನು ಓದಿ ಭಯೋತ್ಪಾದಕರಾದಂಥ ಒಬ್ಬ ವ್ಯಕ್ತಿಯೂ ಉದಾಹರಣೆ ಇಲ್ಲ.
ಇವತ್ತು ರಾಜಕಾರಣದಲ್ಲಿ, ಆಡಳಿತ ವ್ಯವಸ್ಥೆಯಲ್ಲಿ ತಗೋತಾ ಇರುವಂತಹ ಇಂಥ ನಿರ್ಧಾರಗಳಿಂದ ಇದು ಮಹಾಮಾರಿ ಕರೋನಾಕ್ಕಿಂತ ಅಪಾಯಕಾರಿಯಾಗಿರುವಂಥ ಬೆಳವಣಿಗೆ ಅಂತ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ.
ಭಗವದ್ಗೀತೆ ಬದಲಾಗಿ ಇನ್ನೊಂದು ಪುಸ್ತಕ ಸೇರಿಸ್ಕೊಂತೇವೆ ಅಂದ್ರೆ ಅದನ್ನು ಸ್ವಾಗತ ಮಾಡ್ತಿದ್ದಾವೆ. ಅದನ್ನ ಯಾವ್ದನ್ನು ನಿಮಗೆ ಗುರ್ತೈತಿ, ಅದನ್ನ ನಾನು ಹೇಳಕ್ ಹೋಗೋದಿಲ್ಲ. ನೀ ಕರ್ಮ ಮಾಡು, ಕರ್ಮದ ಪ್ರತಿಫಲವನ್ನು ನನಗೆ ಬೇಡ, ನೀ ನಿರೀಕ್ಷೆ ಮಾಡಬೇಡ ಅದನ್ನ. ಅದನ್ನ ಏನು ಕೊಡ್ಬೇಕು ಬಿಡಬೇಕು ನನಗೆ ಅನ್ನೋದಷ್ಟೇ ಭಗವದ್ಗೀತೆ ಒಳಗೈತಿ. ಅದ್ರಾಗೇನು ಇನ್ನೊಬ್ಬರ ಕೈ ಕೆಡಿರಿ, ಇನ್ನೊಬ್ಬರ ಕಣ್ ತೆಗೀರಿ ಅಂತೇನಿಲ್ಲ, ಬೇರೆ ಪುಸ್ತಕದಾಗಿದ್ದಂಗೆ.
ಈ ನಡುವೆ ಕಾರವಾರದಲ್ಲಿ ಮಾತನಾಡಿರೋ ಶಿಕ್ಷಣ ಸಚಿವ ನಾಗೇಶ್, ಮದರಸಗಳಲ್ಲೂ ಶಿಕ್ಷಣ ಪದ್ಧತಿ ಬದಲಾಯಿಸುವ ಬಗ್ಗೆ ಚಿಂತನೆ ನಡೆದಿದೆ. ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನ ಮದರಸಗಳಲ್ಲೂ ಜಾರಿ ಮಾಡೋದರ ಬಗ್ಗೆ ಮುಂದೆ ಚರ್ಚಿಸ್ತೀವಿ ಎಂದಿದ್ದಾರೆ.
ಒಂದಷ್ಟು ಕಡೆ ಮಾದರಸವನ್ನೂ ಶಿಕ್ಷಣ ಪದ್ಧತಿಯಲ್ಲಿ ತರುವಂಥ ಪ್ರಯತ್ನ. ಯಾಕೆಂದರೆ ಅಲ್ಪಸಂಖ್ಯಾತರ ಮಕ್ಕಳು ಇವತ್ತಿನ ಶಿಕ್ಷಣ ಪದ್ಧತಿಯಿಂದ ದೂರ ಉಳಿಬಾರ್ದು, ಈ ಇವತ್ತಿನ ಶಿಕ್ಷಣ ಪದ್ಧತಿಯಲ್ಲಿ ಬರಬೇಕು, ಅವರು ಸಹಿತ ಮುಂದೋಗ್ಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಯೋಚನೆ ಮಾಡ್ತೀವಿ ಹೊರತು ಈಗ ಸದ್ಯಕ್ಕೆ ಮದರಸ ಬಗ್ಗೆ ಕರ್ನಾಟಕದಲ್ಲಿ ಯಾವ ಯೋಚನೆಯೂ ಇಲ್ಲ.
ಕೂಸು ಹುಟ್ಟೋ ಮೊದಲೇ ಕುಲಾವಿ ಹೊಲಿದ್ರು ಅನ್ನೋ ಹಾಗೆ 2023ರ ಎಲೆಕ್ಷನ್ಗೆ ಅಜೆಂಡಾಗಳನ್ನೇ ಅಸ್ತ್ರ ಮಾಡಿಕೊಂಡಿದ್ದಾರೆ. ರಾಜಕಾರಣಿಗಳ ಈ ಧರ್ಮ ಸಂಘರ್ಷ ಎಲ್ಲಿಗೆ ಹೋಗಿ ನಿಲ್ಲುತ್ತೋ ನೋಡಬೇಕು. Bureau report, news 18 Kannada.
ಅಗ್ರರಾಷ್ಟ್ರೀಯ ವಾರ್ತೆ ಮುಂದುವರಿಯುತ್ತೆ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ.